ಜೆಡಿಎಸ್ ಪಕ್ಷದ ಕಾರ್ಯಾಲಯದಲ್ಲಿ ನನ್ನ ಒಂದು ಮನವಿಗೆ ಒಂದು ಸ್ಪಂದಿಸಿದಂಥ ಬಿ ಜೆ ಪಿಯ ಎಲ್ಲ ಮುಖಂಡರಿಗೂ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಎಲ್ಲ ಅಭಿಮಾನಿಗಳಿಗೂ ಇವತ್ತು ನಮ್ಮ ದೇಶದ ಜನಪ್ರಿಯ ನಾಯಕರು, ಜನಪ್ರಿಯ ಮಾಜಿ ಪ್ರಧಾನಮಂತ್ರಿಗಳು, ಕರ್ನಾಟಕದ ಏಕೈಕ ಪ್ರಧಾನಮಂತ್ರಿಗಳಾದ ನಮ್ಮ ಎಚ್ ಡಿ ದೇವೇಗೌಡ ಅವರ ಹುಟ್ಟುಹಬ್ಬವನ್ನು ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಸಹಯೋಗದಲ್ಲಿ ಜಂಟಿಯಾಗಿ ಇವತ್ತು ಜೆ ಡಿ ಎಸ್ ಪಕ್ಷದ ಕಾರ್ಯಾಲಯದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ವಿ. ನಮ್ಮ ನಾಯಕರಾದ ಎಚ್ ಡಿ ದೇವೇಗೌಡ ಸಾಹೇಬರಿಗೆ ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ನಾವು ಹೇಳಕ್ ಬಯಸ್ತಾ ಇದ್ದೀವಿ. ಬಂಧುಗಳೇ, ಇಡೀ ದೇಶವೇ ಮೆಚ್ಚುವಂತೆ ಆಡಳಿತವನ್ನ ನಡೆಸಿದಂಥ ನಾಯಕರು ನಮ್ಮ ಮಾನನೀಯ ಮಾಜಿ ಪ್ರಧಾನಮಂತ್ರಿಗಳು. ಇಂದು ಪಂಜಾಬಿನಲ್ಲಿ ಒಂದು ಬೆಳೆಗೆ ಅವ್ರದೇ ಆದ ಒಂದು ಹೆಸರನ್ನು ಇಟ್ಟು ಇಡೀ ದೇಶದಲ್ಲಿ ಒಂದು ಬೆಳೆಗೆ ಹೆಸರನ್ನು ಇಟ್ಟಂತ ಏಕೈಕ ಪ್ರಧಾನಮಂತ್ರಿ ಅಂದ್ರೆ ಅದು ಎಚ್ ಡಿ ದೇವೇಗೌಡರು. ಯಾಕಪ್ಪ ಈ ಮಾತನ್ನು ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದ್ರೆ, ಅವ್ರಿಗೆ ರೈತರ ಬಗ್ಗೆ ಎಷ್ಟೊಂದು ಕಾಳಜಿ ಇತ್ತು ಅನ್ನೋದು ಒಂದು ಸ್ಪಷ್ಟ ನಿರ್ದೇಶನವಾಗಿರೋದ್ರಿಂದ ಪಂಜಾಬಿನ ಒಂದು ಬೆಳೆಗೆ ಅಲ್ಲಿ ದೇವೇಗೌಡರ ಒಂದು ಹೆಸರನ್ನು ಇಡುವಂತ ಕೆಲಸ ಮಾಡಿದರೆ ಆ ರೈತರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಅನಂತ ಧನ್ಯವಾದಗಳನ್ನು ಹೇಳಕ್ ಬಯಸ್ತೀವಿ. ಅದೇ ರೀತಿ ಕರ್ನಾಟಕದಲ್ಲಿ ನಮ್ಮ ಎಲ್ಲ ಜಾತಿಯ ಜನರ ಒಂದು ವಿಶ್ವಾಸವನ್ನು ಪಡೆದು ರಾಜ್ಯದ ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಕರ್ನಾಟಕಕ್ಕೆ ತನ್ನದೇ ಆದ ಒಂದು ವಿಶೇಷವಾದ ಕೊಡುಗೆ ಕೊಟ್ಟಂತ ಧೀಮಂತ ನಾಯಕರು ಮಾನನೀಯ ಎಚ್ ಡಿ ದೇವೇಗೌಡರು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಿದ್ದೀನಿ. ಮೊನ್ನೆ ತಾನೇ ನಮ್ಮ ಮಾ ಈಗಿನ ಜನಪ್ರಿಯ ಪ್ರಧಾನಮಂತ್ರಿಗಳಾದ ಮಾನನೀಯ ಮೋದಿಯವರು ನಮ್ಮ ದೇವೇಗೌಡರ ಬಗ್ಗೆ ವಿಶೇಷವಾದ ಗೌರವ ಮತ್ತು ವಿಶೇಷವಾದ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಮೊನ್ನೆ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಇವತ್ತು ದೇವೇಗೌಡರು ತೊಂಬತ್ತೆರಡು ವರ್ಷದ ಒಂದು ದೈತ್ಯ ಶಕ್ತಿ ಆದರೂ ಸಹ ಅವರ ಭಾಷಣವನ್ನು ಇಡೀ ದೇಶ ಕೇಳುವಂತ ಆಯಿತು. ಯಾಕಂದ್ರೆ ಇವತ್ತು ಮೋದಿಯವರ ಬಗ್ಗೆ ದೇವೇಗೌಡರಿಗೆ ಅತಿಯಾದ ಅಭಿಮಾನ ಅಭಿಮಾನ ಇದೆ ಮತ್ತು ದೇವೇಗೌಡರಿಗೆ ಮೋದಿಯವರ ಬಗ್ಗೆ ವಿಶೇಷವಾದ ಒಂದು ಗೌರವ ಇದೆ. ಯಾಕಪ್ಪ ಈ ಮಾತು ಹೇಳ್ತಿದ್ದೇನೆಂದ್ರೆ, ದೇಶದ ಐಕ್ಯತೆಗೆ, ದೇಶದ ಭದ್ರತೆಗೆ ಈ ಇಬ್ಬರು ನಾಯಕರ ಕೊಡುಗೆ ಅನನ್ಯ ಇದೆ. ಯಾಕಂದ್ರೆ ಮತ್ತೆ ನಾಯಕರು ಯಾರಾದ್ರೂ ಇದ್ರೆ ಅದು ನಮ್ಮ ದೇವೇಗೌಡರು ಅಂತ ಹೇಳ್ತಾ ಇದ್ದೀನಿ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಮೋದಿಯವರು ದೇಶಕ್ಕೆ ಹಗಲು ರಾತ್ರಿ ದುಡಿಯುವಂತ ನಾಯಕರನ್ನ ಅಷ್ಟು ಸುಲಭವಾಗಿ ಇವತ್ತು ನಮ್ಮ ದೇವೇಗೌಡರು ಹೊಗಳದಲ್ಲ, ಇವತ್ತು ಮೋದಿ ಅವರನ್ನ ಹೊಗಳಿದ್ದಾರೆ. ಇವತ್ತು ದೇವೇಗೌಡರ ಒಂದು ವಿಶೇಷವಾದ ಒಂದು ದಿನ, ಅವರು ತೊಂಬತ್ತೆರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರೋದ್ರಿಂದ ಇಡೀ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಎಂ ಎಲ್ ಎಗಳು, ಮಾಜಿ ಸಚಿವರು ಇವತ್ತು ಇಲ್ಲಪ್ಪ ಇಲ್ಲಿ ಮನೆಗಡೆ ನೀವು ಬರಬಾರ್ರಿ, ಯಾಕಂದ್ರೆ ಸರಳವಾಗಿ ನಿಮ್ ನಿಮ್ಮಲ್ಲಿ ಎಲ್ಲಿ ಇದ್ದೀರೋ ಅಲ್ಲಿ ನೀವು ಶುಭ ಹಾರೈಸ್ರಿ ಅಂತ ನಮಗೆ ಹೇಳಿರೋದ್ರಿಂದ ನಾವು ಇವತ್ತು ಸರಳವಾಗಿ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಾಲಯದಲ್ಲಿ ಸರಳವಾಗಿ ಒಂದು ಕೇಕ್ ಕಟ್ ಮಾಡುವ ಮುಖಾಂತರ ನಮ್ಮ ಮುಖಂಡರ ಒಂದು ಸಹಯೋಗದಲ್ಲಿ ಇವತ್ತು ನಮ್ಮ ಮಾನನೀಯ ಮಾಜಿ ಪ್ರಧಾನಮಂತ್ರಿಗಳಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಕೋರ್ತಾ ಇದ್ದೀವಿ. ಅದೇ ರೀತಿ ಅವರು ನೂರಾರು ಕಾಲ ಬದುಕಲಿ, ಚನ್ನಬಸವ ಸ್ವಾಮಿ ತಾತನ ಒಂದು ಕೃಪೆ ಅವರಿಗೆ ಇರಲಿ, ತಾಯಿ ದುರ್ಗಮ್ಮ ತಾಯಿಯ ಕೃಪೆ ಅವರ ಮೇಲೆ ಇರಲಿ. ಯಾಕಂದ್ರೆ ಅವರು ನೂರಾರು ವರ್ಷ ಬದುಕಿ ಈ ರಾಜ್ಯದ ಭವಿಷ್ಯವನ್ನ ರೂಪಿಸುವಂತ ಧೀಮಂತ ನಾಯಕರಿದ್ದಾರೆ. ಅದರಲ್ಲಿ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೂ ಅವರ ಕೊಡುಗೆ ಅಪಾರವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಿದ್ದೀನಿ. ಅವರು ಒಂದು ಧೀಮಂತ ನಾಯಕರಾಗಿರೋದ್ರಿಂದ ಎಲ್ಲ ಜಾತಿಯ ಜನರನ್ನು ಅವರು ಒಗ್ಗೂಡಿಸುವಂತ ನಾಯಕರಾದ್ರೆ. ಇಲ್ಲಿ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ರೈಲ್ವೆ ಅವರ ಒಂದು ಯೋಗದಾನ ಬಹಳ ಇದೆ, ನೀರಾವರಿ ಇಲಾಖೆಗೆ ಬಹಳಷ್ಟಿದೆ. ಬರಡು ಭೂಮಿಯಾಗಿರುವಂತ ಭೂಮಿಯನ್ನ ನೀರಾವರಿ ಭೂಮಿಯನ್ನಾಗಿ ಇವತ್ತು ದೇವದುರ್ಗ, ರಾಯಚೂರು ಭಾಗದಲ್ಲಿ ಜನ ಅವರನ್ನ ಮನೇಲಿ ಪೂಜೆ ಫೋಟೋನ ಇಟ್ಕೊಂಡು ಪೂಜೆಯನ್ನ ಮಾಡ್ತಾ ಇದಾರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಿದ್ದೀನಿ. ಯಾಕಂದ್ರೆ ರೈತರ ಬಗ್ಗೆ, ಬಡವರ ಬಗ್ಗೆ, ಉದ್ಯಮದಾರರ ಬಗ್ಗೆ, ಎಲ್ಲ ಜಾತಿಯ ಜನರ ಬಗ್ಗೆ ಅವರಿಗೆ ವಿಶೇಷವಾದ ಕಾಳಜಿ ಇತ್ತು. ಅದೇ ರೀತಿ ಮುಸ್ಲಿಂ ಸಮಾಜಕ್ಕೂ ಸಹ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಅವರು ಕೊಟ್ಟಿದ್ರು, ನಾಯಕ ಸಮಾಜಕ್ಕನ್ನು ಮೀಸಲಾತಿಯನ್ನು ಕೊಟ್ಟಿದ್ರು. ಎಲ್ಲ ಜಾತಿಯ ಜನರನ್ನ ಏಳಿಗಾಗಿ ಅವರು ಕೆಲಸವನ್ನ ಮಾಡಿದ್ರು. ಅಂತ ಧೀಮಂತ ನಾಯಕರ ನಾವು ಇವತ್ತು ಜೆ ಡಿ ಎಸ್ ಪಕ್ಷದ ಕಾರ್ಯಾಲಯದಲ್ಲಿ ಹುಟ್ಟುಹಬ್ಬನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಕರೆಗೆ ಒಗ್ಗಟ್ಟು ಎಲ್ಲ ಬಿಜೆಪಿ ಮುಖಂಡರು, ಜೆ ಡಿ ಎಸ್ ಪಕ್ಷದ ಮುಖಂಡರು, ನಮ್ಮ ಮಹಿಳಾ ಮುಖಂಡರು ಎಲ್ಲರೂ ಬಂದು ಇವತ್ತು ಬರ್ತಡೇಯನ್ನ ಮತ್ತು ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಿದ್ದೀನಿ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಿದ್ರಿ. ದೇಶದ ಒಳ್ಳೆತಿಗಾಗಿ ಇಂಥ ಮಹಾನ್ ನಾಯಕನ ನಾವು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದೀವಲ್ಲ, ನಾವು ನೀವೆಲ್ಲರೂ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿದ್ದೀವಲ್ಲ, ನಾವು ನೀವು ಪುಣ್ಯವಂತರು ಅಂತ ಹೇಳಿ ನನ್ನ ಎರಡು ಮಾತುಗಳು.
ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಗಂಗಾವತಿಯ ಒಂದು ಭಾರ ಜೆ ಡಿ ಎಸ್ನ ಒಂದು ಕಾರ್ಯಾಲಯದಲ್ಲಿ ರಾಜು ನಾಯಕ್ರವರ ಒಂದು ಸಮ್ಮುಖದಲ್ಲಿ ಎಚ್ ಡಿ ದೇವೇಗೌಡರ ತೊಂಬತ್ತೆರಡನೇ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಹಾಗಾಗಿ ಇಡೀ ಗಂಗಾವತಿ ಒಂದು ವಿಧಾನಸಭಾ ಕ್ಷೇತ್ರದಿಂದ ಎಚ್ ಡಿ ದೇವೇಗೌಡ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ದೇವೇಗೌಡ ಅವರನ್ನು ಮಣ್ಣಿನ ಮಗ ಅಂತಲೇ ನಾವು ಇಡೀ ರಾಜ್ಯ ನಾಡಿನಾದ್ಯಂತ ಗುರುತಿಸಲ್ಪಟ್ಟಿದ್ದಾರೆ. ಇವರ ಒಂದು ರಾಜಕೀಯ ಜೀವನ ಅಷ್ಟು ಸರಳವಾಗಿರ್ತಕ್ಕಂಥದ್ದು ಅಲ್ಲ. ಯಾಕೆಂದರೆ ಇವರು ಸಾವಿರದ ಒಂಬೈನೂರ ಮೂವತ್ತ್ಮೂರು ಮೇ ಹದಿನೆಂಟರಂದು ಹರದನಹಳ್ಳಿಯಲ್ಲಿ ಜನಿಸಿದರು. ಇವರ ಒಂದು ಪೂರ್ಣ ಹೆಸರು ಹರದನಹಳ್ಳಿ ದೇವೇಗೌಡ, ಅಂದರೆ ಇವರ ದೊಡ್ಡನಗೌಡ, ಹರದನಹಳ್ಳಿ ದೊಡ್ಡನಗೌಡ ಅವರ ಮಗ ಆಗಿ, ಹಾಗೆ ಲಕ್ಷ್ಮೀ ದೇವಮ್ಮ ಅವರ ಮಗ ಆಗಿ ಜನಿಸಿರ್ತಕ್ಕಂಥವ್ರು. ಅವರು ಒಬ್ಬ civil engineer, diploma in civil engineer ಆಗಿ ವೃತ್ತಿಯಲ್ಲಿ ಹೊಂದಿದ್ದು, ತಾವು ತಾವು ಪ್ರಥಮದಲ್ಲಿ ಒಂದು ಕಾಂಟ್ರಾಕ್ಟ್ ಕೆಲಸವನ್ನು ಮಾಡ್ತಾ ಅವ್ರು ಏನು ಮಾಡಿದ್ರು, ರಾಜಕೀಯ ಪ್ರವೇಶವನ್ನ ಕೇವಲ ತಮ್ಮ ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿನಲ್ಲಿಯೇ ಅವರು ರಾಜಕೀಯ ಕಾಂಗ್ರೆಸ್ ಪಕ್ಷದ ಒಂದು ರಾಜಕೀಯ ಪ್ರವೇಶವನ್ನು ಮಾಡಿದ್ರು. ತದನಂತರ ಕಾಂಗ್ರೆಸ್ ಅಲ್ಲಿ ಒಳ ಎದುರುಗಳಿಂದ ಏನಾಯ್ತು, ಎರಡು ಪಂಗಡಗಳಾದವು. ಕಾಂಗ್ರೆಸ್ ಆರ್ ಅಂತಕ್ಕಂಥ ಒಂದು ಪಂಗಡ ಆಯಿತು. ಆ ಪಂಗಡದಲ್ಲಿ ಸಹ ಇವರು ಮುಂಚೂಣಿಯಲ್ಲಿ ಗುರುತಿಸಿಕೊಂಡು, ಆಗ ಇವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕಾಂಗ್ರೆಸ್ ಇಂದ ಆಯ್ಕೆ ಆದ ಮೇಲೆ ತದನಂತರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಇವರಿಗೆ ಕಾಂಗ್ರೆಸ್ ಇಂದ ಟಿಕೆಟ್ ಅನ್ನ ನಿರಾಕರಣೆ ಮಾಡ್ತಾರೆ. ಆಗ ನಿರಾಕರಿಸಿದ ಸಂದರ್ಭದಲ್ಲಿ ಇವ್ರು ಏನ್ ಮಾಡ್ತಾರೆ, ಕಾಂಗ್ರೆಸ್ ಆರ್ ಅಂತಕ್ಕಂಥ ಒಂದು ಪಕ್ಷದಿಂದ ಇವರು ಪುನಃ ಆ ಭಾಗದಲ್ಲಿ ನಿಂತ್ಕೊಂಡು ಜಯಭೇರಿಯನ್ನು ಸಾಧಿಸ್ತಾರೆ. ಸುಮಾರು ಇವರು ಸತತವಾಗಿ ಜಯಭೇರಿಯನ್ನು ಸಾಧಿಸಿಕೊಂಡು ಬಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮುಖ್ಯಮಂತ್ರಿಗಳಾಗಿ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಚುನಾವಣೆಯನ್ನು ಹಿಡಿತಾರೆ. ಒಂದು ಅದಕ್ಕಿಂತ ಮುಂಚಿತವಾಗಿ ಅವರು ಏನು ಕಾಂಗ್ರೆಸ್ ಆರ್ ಅಂತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷ ಅಂದ್ರೆ ಹೊರಗಡೆ ಬಂದಿರತಕ್ಕಂಥ ಪಕ್ಷ ಪ್ರಥಮವಾಗಿ ಒಂದು ಆಯ್ಕೆಯಾದಾಗ ಕರ್ನಾಟಕದಲ್ಲಿ ನೂರ ಮೂವತ್ತು ಸ್ಥಾನಗಳು ಪ್ರಥಮವಾಗಿ ಬರ್ತವೆ ಕಾಂಗ್ರೆಸ್ ಯೇತರ ಪಕ್ಷಗಳು. ಆಗ ರಾಮಕೃಷ್ಣ ಹೆಗಡೆ ಅವರು ಇವ್ರು ಆಗ್ಬೇಕಾಗಿತ್ತು, ಆದ್ರೆ ಇವರಿಗೆ ಆ ಒಂದು ಅವಕಾಶ ಸಿಗದೆ ಇದ್ದಾಗ ರಾಮಕೃಷ್ಣ ಹೆಗಡೆ ಅವರು ಆ, ಮುಖ್ಯಮಂತ್ರಿಗಳಾಗ್ತಾರೆ. ಎರಡು ಸಾರಿ ಇವ್ರು ಆಗ್ಬೇಕಾದದ್ದನ್ನ ಆ, ತಪ್ಪಿಸ್ಕೋತಾರೆ. ಅವ್ರು ನೊಂದಿರ್ತಕ್ಕಂಥವ್ರು ಮತ್ತೆ ಪುನಃ ಜನತಾದಳದಿಂದ ಇವ್ರು ಆಯ್ಕೆಗೊಂಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮುಖ್ಯಮಂತ್ರಿಗಳಾಗಿ ತಾವು ಹೊಸ ಪಕ್ಷವನ್ನು ಕಟ್ಟುತ್ತಾ ಜನತಾದಳ ಅಂತಕ್ಕಂಥ ಪಾರ್ಟಿಯನ್ನು ಕಟ್ಟಿ ಅದನ್ನ ಮುಂಚೂಣಿಯಲ್ಲಿ ತರ್ತಾರೆ, ಅದನ್ನ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮ ದೇಶದ ಪ್ರ ಪ್ರಥಮ ನಮ್ಮ ಕರ್ನಾಟಕದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥದ್ದು ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಹಾಗೂ ರಾಜ್ಯದಲ್ಲಿ ಆ, ಲೋಕಸಭೆ ಸದಸ್ಯರಾಗಿ ಆಯ್ಕೆಗೊಂಡು ತಮ್ಮ ಸೇವೆಯನ್ನ ನಾಡಿಗೂ ಮತ್ತು ರಾಷ್ಟ್ರಕ್ಕೂ ಸಾಧನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಷ್ಟೇ ಇಲ್ಲ, ಇವರು ನಾವು ರೈತರ ಮಣ್ಣಿನ ಮಗ ಅಂತ ಕರಿತೀವಿ. ಯಾಕಂದ್ರೆ ರೈತರಿಗಾಗಿ ಫಸ್ಟ್ ಪ್ರಥಮವಾಗಿ ಹೋರಾಟವನ್ನ ಮಾಡಿದ್ರು. ಯಾಕೆಂದ್ರೆ ಹೋರಾಟ ಅಂತಿದ್ದಂಗೆ ನಾವು ಹೆಚ್ಚಾಗಿ ಕಾಣ್ತಕ್ಕಂಥದ್ದು ಮಂಡ್ಯ ಮತ್ತು ಮೈಸೂರು ಭಾಗಗಳನ್ನ. ಆಗ ಅಲ್ಲಿರ್ತಕ್ಕಂಥ ಕಾವೇರಿ ವಿವಾದಗಳನ್ನ, ನೀರಿಗಾಗಿ ಆ ಭಾಗದ ಜನರು ಹಾರಾಡ್ತಕ್ಕಂಥ ಸಂದರ್ಭದಲ್ಲಿ ತಾವು ಅನೇಕ ಬಾರಿ ಜೈಲು ವಾಸಗಳನ್ನು ಸಹ ಅನುಭವಿಸ್ತಾರೆ. ಯಾರಿಗೆ ಅಂದ್ರೆ ಅವರು ರೈತರಿಗಾಗಿ. ಇಂತಹ ತಮ್ಮ ಸುದೀರ್ಘವಾಗಿರ್ತಕ್ಕಂಥ ರಾಜಕೀಯ ಜೀವನವನ್ನು ನಡೆಸ್ಕೊಂಡು ಬಂದಿದ್ದಲ್ಲದೆ ತಮ್ಮ ದೀರ್ಘಾಯುಷ್ಯ ಶತಾಯುಷಗಳಾಗಲಿ ಅಂತ ಹೇಳಿ ಈ ಒಂದು ವೇದಿಕೆ ಮೂಲಕ ಅವ್ರಿಗೆ ಆಶಿಸ್ತಾ, ಅವ್ರು ಸದಾ ಅವರ ಒಂದು ಆಶೀರ್ವಾದ ಎಲ್ಲ ನಾಡಿನ ಜನತೆಗೆ ಇರಲಿ ಅಂತ ಹೇಳಿ ಬಯಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ.
ನಮ್ಮ ಮಾಜಿ ಕರ್ನಾಟಕದ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವರ ದೇವೇಗೌಡರವರ ತೊಂಬತ್ತೆರಡನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವರಿಗೆ ನೂರಾರು ವರ್ಷಗಳ ಕಾಲ ಬಾಳಿ ಗಂಗಾವತಿಯ ಜನತೆಗೆ, ರಾಜ್ಯದ ಜನತೆಗೆ ಒಂದು ಒಳ್ಳೆಯ ಮಾರ್ಗದರ್ಶನ ನೀಡಿ ಮತ್ತು ಅದರ ಕಾರ್ಯಕರ್ತರಿಗೂ ಕೂಡ ಒಂದು ಮಾರ್ಗದರ್ಶನವನ್ನು ನೀಡಿ, ಅವರು ದೇಶಕ್ಕಾಗಿ ಹೋರಾಟ ಮಾಡಿದಂಥ ವ್ಯಕ್ತಿ.
ಪರಶುರಾಮಣ್ಣ, ದೇವಣ್ಣ ಬಾ. ಇತಿಹಾಸ ಮರುಕಳಿಸಿ ಮಾತಾಡಿದ್ರು, ರಾಜಕೀಯ ಇತಿಹಾಸ ಇದು.
ಅವರು ಇದೇ ರೀತಿಯಾಗಿ ತಮ್ಮ ಜೀವನ ಪರ್ಯಂತ ದೇಶಕ್ಕಾಗಿ ಹೋರಾಟ ಮಾಡಿ ಒಂದು ಒಳ್ಳೆಯದನ್ನು ಬಯಸಲೆಂದು ಈ ಸಂದರ್ಭದಲ್ಲಿ ಮಾತಾಡಲು ಅವಕಾಶ ಕೊಟ್ಟಂಥ ರಾಜುಗೌಡರವರಿಗೂ ಮತ್ತು ಪಕ್ಷದವರಿಗೂ ನನ್ನ ಎರಡು ಮಾತುಗಳನ್ನು ಮುಗಿಸಿ.
ಗೌಡರಾದ ಪ್ರಧಾನ ಮಾಜಿ ಪ್ರಧಾನಿಗಳಾದ ಶ್ರೀ ದೇವೇಗೌಡರ ಹುಟ್ಟುಹಬ್ಬದ ಒಂದು ನಿಮಿತ್ತವಾಗಿ ಈ ನಮ್ಮ ಗಂಗಾವತಿ ಸುತ್ತಮುತ್ತಲಿನ ಜೆ ಡಿ ಎಸ್ ನಾಯಕರು ಮತ್ತು ಬಿ ಜೆ ಪಿ ನಾಯಕರು, ಮುಖಂಡರು, ನಮ್ಮ ರಾಜು ನಾಯಕನವರ ರಾಜು ನಾಯಕರವರ ಉಪಸ್ಥಿತಿಯಲ್ಲಿ ಈ ಒಂದು ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನು ಎಲ್ಲ ಯಶಸ್ವಿಯಾಗಿ ಎಲ್ಲರೂ ನೆರವೇರಿಸಿದರು. ಈ ಒಂದು ಶುಭ ದಿನದ ಈ ಶುಭ ಗಳಿಗೆಯಲ್ಲಿ ಹಿರಿಯರಾದಂಥ ಅವ್ರ ಬಗ್ಗೆ ನಾವು ಮಾತಾಡೋಷ್ಟು ನಾವು ದೊಡ್ಡವರಲ್ಲ, ನಾವು ಎಷ್ಟಿದ್ರು ಚಿಕ್ಕವರೇ. ನಮಗೆ ತಿಳಿದಷ್ಟು ಪ್ರಕಾರ ಮಾತಾಡ್ಬೇಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಮೊದಲೇ ಪ್ರಧಾನಿಯಾದಂಥ ಒಂದು ಹೆಸರು ಹೆಗ್ಗಳಿಕೆಗೆ ಕಾರಣೀಕರ್ತರಾದಂಥ ಶ್ರೀಮನ್ ಶ್ರೀಮನ್ ಸನ್ಮಾನ್ಯ ಶ್ರೀ ದೇವೇಗೌಡರು ಒಂದು ಮಣ್ಣಿನ ಮಗ ಅಂತಲೇ ಒಂದು ಹೆಸರುವಾಸಿಯಾದ ಹೆಸರು ಹೆಸರುವಾಸಿಯಾದಂಥ ಒಬ್ಬ ಜನನಾಯಕರು. ಇವರ ಈ ಹುಟ್ಟಹಬ್ಬ ಇಂದು ತೊಂಬತ್ತೆರಡನೇ ಹುಟ್ಟುಹಬ್ಬ ಆಗಿರೋ ಒಂದು ಆಚರಿಸ್ತಾ ಇದೀವಲ್ಲ, ಈ ಶುಭ ಸಂದರ್ಭದಲ್ಲಿ ಇವರಿಗೆ ದೇವರು ಆರೋಗ್ಯ, ಆಯುಷ್ಯ, ಸಂಪತ್ತು ಕರುಣಿಸಿ ಇವರಿಗೆ ಇನ್ನೂ ನೂರಾರು ಕಾಲ, ಇನ್ನೂ ನೂರ ಹತ್ತು ವರ್ಷ ಬಾಳಲಿ ಅಂತ ನಾವೆಲ್ಲರೂ ಇವತ್ತು ಒಂದು ಈ ಶುಭ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೀವಿ. ನಮಸ್ಕಾರ.
ಭಾರತ ದೇಶದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಎಚ್ ಡಿ ದೇವೇಗೌಡರು. ಯಾಕಂದರೆ ಅವರು ಸಂಸದರಾಗಿ, ಮುಖ್ಯಮಂತ್ರಿಗಳಾಗಿ ಮತ್ತು ಈ ರಾಜ್ಯ ಕಂಡರಿರ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ರೈತರಿಗೆ ಒಂದು ಜೀವನಾಡಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾವೆಲ್ಲರೂ ಸ್ಮರಿಸುವಂಥ ಕೆಲಸ. ಇವತ್ತು ಗಂಗಾವತಿ ತಾಲೂಕಿನ ಜೆ ಡಿ ಎಸ್ ಕಾರ್ಯಾಲಯದಲ್ಲಿ ನಮ್ಮ ರಾಜ್ಯ ಒಗ್ಗಟ್ಟು ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜು ನಾಯಕಣ್ಣನವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಸೇರ್ಕೊಂಡು ಅವರ ತೊಂಬತ್ತೆರಡನೇ ಹುಟ್ಟುಹಬ್ಬವನ್ನು ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಇನ್ನು ಮುಂದೆ ಅವರ ಜೀವನ ನೂರರಲ್ಲಿ ಶತಕ ದಾಟಲಂತಂದೇಳಿ ಆಶಿಸುತ್ತಾ ನಾವೆಲ್ಲರೂ ಅವರ ಆಶೀರ್ವಾದ, ಅವರ ಚಳುವಳಿ ಮತ್ತು ಅವರ ಹಾದಿಯಲ್ಲಿ ಹೋಗುವಂತ ಆಗ್ಬೇಕನ್ನುವಂಥದ್ದನ್ನ ಈ ಮೂಲಕ ನಾವು ನಾವು ಈ ಸಂದರ್ಭದಲ್ಲಿ.
ಅದರ ಜೊತೆಗೆ ಮನುಷ್ಯನ ಬಗ್ಗೆ ಮಾತನಾಡುವಾಗ ಅವರ ಕಾರ್ಯ ಸಾಧನೆಗಳ ಬಗ್ಗೆ ಮಾತನಾಡಿಸ್ಬೇಕಂತೆ. ಅದೇ ರೀತಿ ದೇವೇಗೌಡರು ತಮ್ಮ ರಾಜಕೀಯ ಜೀವನ ಆಗಲಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಆಗಲಿ ಅವರು ಅತ್ಯಂತ ಮೇರು ಪರ್ವತದ ವ್ಯಕ್ತಿಗಳಾಗಿ ಅನೇಕ ಸಾಧನೆಗಳನ್ನು ಮಾಡಿ ಇವತ್ತಿನ ದಿನ ದೇಶದ ಮಾಜಿ ಪ್ರಧಾನಿಗಳಾಗಿ, ರಾಜ್ಯದ ಮುಖ್ಯಮಂತ್ರಿ, ನಾಡು ನುಡಿ ಸೇವೆಗಾಗಿ ರೈತರ ಪರವಾಗಿ ಅನೇಕ ಹೋರಾಟಗಳನ್ನು ಕೈಗೆತ್ತಿಕೊಂಡು ಅತ್ಯಂತ ಯಶಸ್ವಿ ಜೀವನ ತೊಂಬತ್ತೆರಡು ವಸಂತಗಳನ್ನು ಪೂರೈಸಿರ್ತಕ್ಕಂಥ ದೇವೇಗೌಡರು ಮತ್ತೊಂದು ಸಾರಿ ನೂರು ಕಾಲ ಬಾಳ್ಲಿ, ಅವರಿಗೆ ಮತ್ತೊಂದು ಸಾರಿ ಯಶಸ್ಸು ಸಿಗಲಿ ಎಲ್ಲಾ ದೃಷ್ಟಿಯಿಂದ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ.
ಹಾಗೂ ಕರ್ನಾಟಕದ ರಾಜಕೀಯ ಮುತ್ಸದ್ದಿ ಆಗಿರ್ತಕ್ಕಂಥ ಹಾಗೂ ವಿಶೇಷವಾಗಿ ಕರ್ನಾಟಕದಿಂದ ಪಾರ್ಲಿಮೆಂಟಿಗೆ ಹೋಗಿ ಪ್ರಧಾನಮಂತ್ರಿಗಳಾಗಿ ಇವತ್ತು ರಾಜ್ಯದ ಬಗ್ಗೆ ಅಭಿಮಾನವನ್ನಿಟ್ಟುಕೊಂಡು ಅದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಚಿಂತನೆಯನ್ನು ಮಾಡಿರ್ತಕ್ಕಂಥ ಯಾರಾದರೂ ರಾಜಕಾರಣಿಗಳಿದ್ರೆ ಅದು ನಾವು ದೇವೇಗೌಡರು ಅಂತ ಹೇಳ್ಬೇಕಾಗ್ತಾ. ಯಾಕಂದ್ರೆ ಈ ಹೈದರಾಬಾದ್ ಕರ್ನಾಟಕ ಇವತ್ತು ಹಿಂದುಳಿದ ಪ್ರದೇಶ ಅಂತೇಳಿ ನಾವೆಲ್ಲ ಅಣೆಕಟ್ಟು ಕಟ್ಟಿದ್ದೀವಿ. ಅದಕ್ಕಾಗಿ ಇವತ್ತು ಸಾಕಷ್ಟು ನೀರಾವರಿ ಭಾಗಕ್ಕೆ ಇವತ್ತು ಒತ್ತಂತ ಕೊಟ್ಟಂತ ಒತ್ತು ಕೊಟ್ಟಂತ ಯಾರಾದರೂ ಇದ್ರೆ ಆ ದೇವೇಗೌಡರ ಕುಟುಂಬ, ಆ ದೇವೇಗೌಡರ ಮನೆತನ ಅಂತಂದು ಇವತ್ತು ರಾಜಕೀಯದಲ್ಲಿ ವಿಶೇಷವಾಗಿ ಹೇಳ್ಬೇಕಾಗತ್ತೆ. ಅದಕ್ಕಾಗಿ ದೇವೇಗೌಡರು ದಿನ ಆ ಭಗವಂತ ರಾಜಕೀಯದಲ್ಲಿ ಸಾಕಷ್ಟು ಒಂದು ಆರೋಗ್ಯ ಆಯಸ್ಸನ್ನು ಕೊಟ್ಟು ರಾಜಕೀಯವಾಗಿ ಮತ್ತು ಸಂಘಟನೆಯುತವಾಗಿ ಬೆಳೆಯಿಂದ ಹಾರೈಸುತ್ತಾ ಈಗ ನನ್ನ ಎರಡು ಮಾತನ್ನು ಆಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ಒಂದು ಎರಡು ಮಾತು ಜೈ ಹಿಂದ್.
ಯಾರು ಮಾತಾಡ್ತೀನಿ ಬಾ,
ರೈತರ ಒಡನಾಡಿಗಳು, ಕರ್ನಾಟಕದ ಕರ್ನಾಟಕದಲ್ಲಿ ಹುಟ್ಟಿ ಭಾರತ ಸರ್ಕಾರದ ಪ್ರಧಾನಮಂತ್ರಿ ಅವರಿಗೆ ಒಂದು ಅಧಿಕಾರವನ್ನು ಅನುಭವಿಸಿ ಎಲ್ಲ ರೈತರ ಒಂದು ಕಾಳಜಿಯನ್ನು ವಹಿಸಿದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರವರ ಇವತ್ತು ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ಈ ಸಂದರ್ಭದಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಕಾರ್ಯಾಲಯದಲ್ಲಿ ಒಂದು ಹುಟ್ಟುಹಬ್ಬವನ್ನು ರಾಜು ನಾಯಕ್ ಅವರ ನೇತೃತ್ವದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಬಾ ಉದಪ್ಪ ಮಾತಾಡ.
ಇವತ್ತು ಅವರ ಒಂದು ವ್ಯಕ್ತಿತ್ವ ಇವತ್ತು ತೊಂಬತ್ತೆರಡು ವರ್ಷಗಳು ಕಳೆದವು ಅಂತಂದ್ರೆ ಅವ್ರು ಇನ್ನೂ ಗಟ್ಟಿ ಗಟ್ಟಿಮುಟ್ಟಿ ಆಗಿದ್ದಾರೆ ಅಂತಂದ್ರೆ ಅವರಂತ ಅದೃಷ್ಟಶಾಲಿಗಳು ಯಾರಿಲ್ಲ. ಇವತ್ತು ನೂರಾರು ಕಾಲ ಬದುಕಬೇಕು ಮನುಷ್ಯ ಅಂದ್ರೆ ಅದು ಅದೃಷ್ಟ ಮಾಡಿರ್ಬೇಕು. ಇವತ್ತು ಆ ಒಂದು ನಿಟ್ಟಿನಲ್ಲಿ ದೇವರು ಅವ್ರಿಗೆ ಇನ್ನೂ ನೂರಾರು ವರ್ಷ ಒಂದು ಆರೋಗ್ಯ ಭಾಗ್ಯವನ್ನು ಕೊಡ್ಲಿ, ಸಕಲ ಸಂಪತ್ತು ಐಶ್ವರ್ಯ ಅಧಿಕಾರವನ್ನು ಎಲ್ಲ ಕೊಟ್ಟಿದ್ದಾನೆ ದೇವರು. ಆದ್ರೆ ಅವರಿಗೆ ನೂರಾರು ಕಾಲ ಬಾಳುವಂತ ಆಯಸ್ಸನ್ನು ಕೊಟ್ಟು ಇನ್ನೂ ಗಟ್ಟಿಮಟ್ಟಿಯಾಗಿರ್ಲಿ. ಮತ್ತು ಈ ಈ ರಾಜ್ಯದ ಎಲ್ಲ ಈ ದೇಶದ ರೈತರ ಬಗ್ಗೆ, ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಅನೇಕ ಜನರ ಬಗ್ಗೆ ಒಲವನ್ನು ಹೊಂದಿರತಕ್ಕಂಥ ಎಚ್ ಡಿ ದೇವೇಗೌಡರವರು ಈ ಒಂದು ಜೆ ಡಿ ಎಸ್ ಪಕ್ಷದ ವರಿಷ್ಠರು. ಇವರು ಇನ್ನು ನೂರಾರು ಕಾಲ ಬಾಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೀವಿ. ಹಾಗೆ ಒಬ್ಬ ಮನುಷ್ಯ ಒಂದು ಜೀವಮಾನದಲ್ಲಿ ಹೆಸರು ಮಾಡಬೇಕು, ಇಲ್ಲ ಅವರು ಸತ್ತ ನಂತರ ಅವರ ಬಗ್ಗೆ ಒಂದು ಪುಸ್ತಕ ಬರೆಯುವಂತೆ ರೀತಿ ನಾವು ಬದುಕಬೇಕು. ಆ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಒಂದು ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ದೇವೇಗೌಡರು ಬಾಳಿ ತೋರಿಸ್ತಾ ಇದ್ದಾರೆ. ಅವರೆಲ್ಲರಿಗೆ ಯುವಕರಿಗೆ ಆದರ್ಶವಾಗಿದ್ದಾರೆ. ಅವರ ಆದರ್ಶಗಳನ್ನ ನಾವೆಲ್ಲ ಯುವಕರು ಪಾಲಿಸ್ಕೋಬೇಕು. ರಾಜ್ಯದ ಒಂದು ಮುಂಚೂಣಿಯಲ್ಲಿ ನಾವೆಲ್ಲರೂ ಬಾಳ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳುತ್ತಾ.
ಮಾಜಿ ಪ್ರಧಾನಿ ಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡ ಅವರಿಗೆ ಹಾಗೂ ಜೆ ಡಿ ಎಸ್ನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ರಾಜು ನಾಯಕ್ ಅವರಿಗೆ ಈ ದೇವೇಗೌಡರ ತೊಂಬತ್ತೆರಡನೇ ಹುಟ್ಟುಹಬ್ಬದ ಶುಭ ಕೋರ್ತಾ, ನಮ್ಮ J D S B J P ಕಾರ್ಯಕರ್ತರಿಗೆ ಎಲ್ಲರಿಗೆ ನಮಸ್ತಾ ಧನ್ಯವಾದಗಳನ್ನು ಹೇಳುತ್ತಾ, ನನ್ನ ಎರಡು ಮಾತುಗಳನ್ನು ಮಾ ಅವಕಾಶ ಮಾಡಿಕೊಟ್ಟಂಥ ರಾಜು ನಾಯಕ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು.
ಬರ್ರಿ ಗೌಡ್ರೆ, ಮಾತಾಡ.
ಮೊಟ್ಟ ಮೊದಲ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಿರೋದು ದೇವೇಗೌಡರ ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ. ಅವರು ಈ ತೊಂಬತ್ತೆರಡು ವರ್ಷ ವಸಂತವನ್ನು ಪೂರೈಸುವ ಸಂದರ್ಭದಲ್ಲಿ ಮುಂದೆ ಬರುವ ದಿನಮಾನಗಳಲ್ಲಿ ಅವರಿಗೆ ಇನ್ನೂ ಯುವಕರಿಗೆ ಈ ಈಗ ಬರ್ತಕ್ಕಂಥ ರಾಜಕೀಯ ಅವ್ರ ಅವರ ಅವಶ್ಯಕತೆ ಐತೆ, ಅವರ ಪ್ರೇರಣೆನೂ ಬೇಕು ಇವತ್ತು ದೇವೇಗೌಡರು ಈಗಿನ ಯುವಕರಿಗೆ. ಯಾಕಂದ್ರೆ ಹಿಂದಿನ ರಾಜಕಾರಣನೇ ಬೇರೆ ಇತ್ತು, ಇವತ್ತಿನ ರಾಜಕಾರಣನೇ ಬೇರೆ ಐತೆ. ಹಾಗಾಗಿ ಇವತ್ತು ಅವರ ಕೊಡುಗೆ ದೊಡ್ಡದು ಕರ್ನಾಟಕಕ್ಕೆ. ಕೊಡುಗೆ ಅನ್ನೋದಕ್ಕಿಂತ ಈ ದೇಶದ ಪ್ರಧಾನಮಂತ್ರಿ ಆಗಿರೋದು ಒಂದು ದೊಡ್ಡ ಕೊಡುಗೆ. ಅವರು ಹಳ್ಳಿಯಲ್ಲಿ ಹುಟ್ಟಿ ಈ ದೇಶದ ಪ್ರಧಾನಮಂತ್ರಿ ಆಗ್ಯಾರ. ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಮತ್ತು ಕಾರ್ಯಾಧ್ಯಕ್ಷರಾದ ರಾಜು ನಾಯ್ಕ ಅವರಿಗೆ ಅವರ ಕರೆಗೆ ಹೋಗೊಟ್ಟು ನಾವೆಲ್ಲರೂ ಇವತ್ತು ಬಂದಿವಿ ಬಂದರೆ ಅವ್ರಿಗೂ ಧನ್ಯವಾದಗಳನ್ನು.